ನಮಸ್ಕಾರ ಸ್ನೇಹಿತರೆ, ಒನ್ ಲೈಫ್ ಕನ್ನಡ ಚಾನೆಲ್ಗೆ ನಿಮಗೆಲ್ಲ welcome. ತುಂಬ ಜನ ಲೈಫಲ್ಲಿ ಏನಾದರೂ ಅಚೀವ್ ಮಾಡಬೇಕು ಅಂದ್ಕೊಂಡಿರ್ತಾರೆ. ಆದರೆ ಅವರಲ್ಲಿರೋ ನಾಚಿಕೆ ಸ್ವಭಾವ, ಕಾನ್ಫಿಡೆನ್ಸ್ನ ಕೊರತೆ ಮತ್ತು ಭಯ ಅವರಿಗೆ ಏನು ಮಾಡೋಕೆ ಬಿಡಲ್ಲ. ನೀವು ತುಂಬ ಕಡೆ ನೋಡಿರ್ತೀರಾ, ಕೆಲವು ಹುಡುಗರು ನೋಡೋದಕ್ಕೆ ಏನೂ ಚೆನ್ನಾಗಿರಲ್ಲ, ಆದರೂ ಅವರ ಹತ್ರ ಗರ್ಲ್ ಫ್ರೆಂಡ್ಸ್ ಇರ್ತಾರೆ. ಹುಡುಗಿಯರು ಅವರನ್ನ ಇಷ್ಟಪಡ್ತಾರೆ, ಅವರ ಮಾತು ಕೇಳ್ತಾರೆ, ಅವರ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋದು ಇಷ್ಟಪಡ್ತಾರೆ. ಹೀಗ್ಯಾಕೆ ಆಗತ್ತೆ? ಯಾಕಂದ್ರೆ ಅವರು ನಾಚಿಕೆ ಸ್ವಭಾವದವರು ಆಗಿರಲ್ಲ, ಕಾನ್ಫಿಡೆನ್ಸ್ ಇಂದ ಮಾತಾಡ್ತಾರೆ. ಅವರಿಗೆ ಅವರನ್ನ ಹೇಗೆ ಎಕ್ಸ್ಪ್ರೆಸ್ ಮಾಡೋದು ಅಂತ ಗೊತ್ತಿರತ್ತೆ. ಹುಡುಗಿಯರು ಇಂಥ ಹುಡುಗರಿಗೆ ಬೇಗ ಅಟ್ರಾಕ್ಟ್ ಆಗ್ತಾರೆ. ಯಾವ ಹುಡುಗನಿಗೆ ಅವನ ಮೇಲೆ ತುಂಬಾ ಕಾನ್ಫಿಡೆನ್ಸ್ ಇದೆಯೋ ಇಂಥ ಹುಡುಗರು ಹುಡುಗಿಯರಿಗೆ ಬೇಗ ಇಷ್ಟ ಆಗ್ತಾರೆ. ಈಗ ಯೋಚಿಸಿ ನೋಡಿ, ನೀವು ನಾಚಿಕೆ ಸ್ವಭಾವದವರಾಗಿದ್ರೆ ನಿಮಗೆ ಒಬ್ಬರೇ ಮಾರ್ಕೆಟಿಗೆ ಹೋಗೋದು ಕಷ್ಟ ಆಗತ್ತೆ. ಜನರ ಮುಂದೆ ಮಾತಾಡುವಾಗ ಬೆವರ್ತೀರಿ. ನಿಮ್ಮ ಲೈಫ್ ಚೇಂಜ್ ಮಾಡುವ ಅಪಾರ್ಚುನಿಟಿ ಸಿಕ್ಕಿದ್ರೂ ನಿಮ್ಮ ನಾಚಿಕೆ ಸ್ವಭಾವದಿಂದ ಅದನ್ನ ನೀವು ದೂರ ಮಾಡಿಕೊಳ್ತೀರಾ. ಒಂದ್ ವೇಳೆ ನೀವು ಹೀಗೆ ಇದ್ರೆ ಇನ್ನು ಹೆದರುವ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ನೀವು ಸರಿಯಾದ ವಿಡಿಯೋನೇ ಆಯ್ಕೆ ಮಾಡಿಕೊಂಡಿದ್ದೀರಾ. ಈ ವಿಡಿಯೋ ನೀವು ಕೊನೆಯವರೆಗೆ ನೋಡಿ, ನಾನು ಹೇಳಿದ ವಿಷಯ ಕಲ್ತ್ರೆ ನನ್ನ ಮಾತು ನಂಬಿ ನಿಮ್ಮ ಒಳಗಿರುವ ಭಯ, ಆತ್ಮವಿಶ್ವಾಸದ ಕೊರತೆ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಕಮ್ಮಿಯಾಗಲು ಶುರುವಾಗತ್ತೆ. ಯಾಕಂದ್ರೆ ನಾನು ನಿಮ್ಮ ಜೊತೆ ಥಿಯರಿ ಮಾತಾಡ್ತಾ ಇಲ್ಲ, ಪ್ರಾಕ್ಟಿಕಲ್ ಮಾತುಗಳನ್ನ ಆಡ್ತಾ ಇದ್ದೀನಿ. ನಾನು ಹೇಳಿರೋ ಕೆಲವು ಟಿಪ್ಸ್ಗಳನ್ನ ನೀವು ನಿಮ್ಮ ಡೈಲಿ ಲೈಫ್ನಲ್ಲಿ ಆರಾಮವಾಗಿ ಬಳಸಬಹುದು. ನೀವು ದಿನದಲ್ಲಿ ಗಂಟೆಗಳ ಕಾಲ ರೀಲ್ಸ್ ಅನ್ನ ಸ್ಕ್ರಾಲ್ ಮಾಡ್ತೀರಾ, ಇದರಿಂದ ನಿಮ್ಮ ಜೀವನದಲ್ಲಿ ಏನು ಸಾಧಿಸಲು ಸಾಧ್ಯ ಇಲ್ಲ. ಅದಕ್ಕಿಂತ ಈ ವಿಡಿಯೋ ಪೂರ್ತಿ ನೋಡಿದರೆ ಇದು ನಿಮ್ಮ ಥಿಂಕಿಂಗ್, ಕಾನ್ಫಿಡೆನ್ಸ್ ಮತ್ತು ಬಿಹೇವಿಯರ್ ಅನ್ನ ಚೇಂಜ್ ಮಾಡುತ್ತೆ. ಬನ್ನಿ, ಇದು ನಿಮ್ಮನ್ನು ನೀವು ಬದಲಾಯಿಸುವ ಸಮಯ. ವಿಡಿಯೋ ಶುರು ಮಾಡೋಣ. ನಿಮಗೆಲ್ಲ ಮೊದಲನೇ ಟಿಪ್ಸ್ ಏನಂತ ಹೇಳಿದ್ರೆ, get out of your comfort zone. ಅಂದ್ರೆ ನಿಮ್ಮ ಕಂಫರ್ಟ್ ಝೋನ್ನಿಂದ ಹೊರಗೆ ಬನ್ನಿ. ಯೋಚಿಸಿ ನೋಡಿ, ಒಂದು ಹಡಗು ಎಲ್ಲಕ್ಕಿಂತ ಜಾಸ್ತಿ ಎಲ್ಲಿ ಸುರಕ್ಷಿತವಾಗಿರುತ್ತೆ? ಸಾಮಾನ್ಯವಾಗಿ ಬಂದರಿನಲ್ಲಿ, ಹಾಗೆ ಒಂದು ಏರೋಪ್ಲೇನ್ ಏರ್ಪೋರ್ಟ್ನಲ್ಲಿ. ಆದರೆ ಅದನ್ನ ಅಲ್ಲೇ ನಿಲ್ಲೋಕೆ ಮಾಡಿರ್ತಾರ? ಖಂಡಿತ ಇಲ್ಲ. ಹಡಗಿನ ಕೆಲಸ ಸಮುದ್ರದಲ್ಲಿ ಅಲೆಗಳು, ಸೈಕ್ಲೋನ್ಗಳನ್ನು ದಾಟಿ ಗುರಿಯನ್ನ ತಲುಪುವುದು. ಹಾಗೆ ಏರೋಪ್ಲೇನ್ನ ಕೆಲಸ ಆಕಾಶದಲ್ಲಿ ಹಾರಿ ಜನರನ್ನ ಅವರವರ ಗುರಿ ಕಡೆಗೆ ತಲುಪಿಸುವುದು. ಇದೇ ಥರ ನಿಮ್ಮ ಕೆಲಸ ಸೇಫ್ ಆಗಿ ಇರೋದಲ್ಲ, ನಿಮ್ಮ ಭಯ, ನಿಮ್ಮ ನಾಚಿಕೆ ಸ್ವಭಾವ, ನಿಮ್ಮಲ್ಲಿರುವ ಆತ್ಮವಿಶ್ವಾಸದ ಕೊರತೆ, ಅದನ್ನು ನೀವು ಎದುರಿಸಬೇಕು.
ಇವುಗಳನ್ನು ಹೇಗೆ ಎದುರಿಸ್ತೀರಾ? ಇದಕ್ಕೆ ತುಂಬ ಸುಲಭವಾದ ಫಾರ್ಮುಲಾ ಅಂದರೆ, ಯಾವುದರಿಂದ ನಿಮಗೆ ಭಯವಾಗುತ್ತೋ ಆ ಕೆಲಸವನ್ನೇ ಮಾಡಲು ಶುರು ಮಾಡಿ. ಒಂದು ವೇಳೆ ಅಪರಿಚಿತರ ಹತ್ತಿರ ಮಾತಾಡಲು ಭಯ ಆದರೆ ಅವರ ಹತ್ತಿರನೇ ಹೋಗಿ ಮಾತಾಡಲು ಶುರು ಮಾಡಿ. ಯಾರಿಗಾದರೂ ಸಿಗಲು ನಾಚಿಕೆ ಆದರೆ ಹೋಗಿ ಅವರಿಗೆ ಸಿಗಿ. ನಿಮ್ಮೊಳಗೆ ಒಂದು ಯೋಚನೆ ಬರ್ತಾ ಇರಬಹುದು, ನಾನು ಅವರಿಗೆ ಸಿಕ್ಕಿದ್ರೆ ಅವರು ನನ್ನ ಬಗ್ಗೆ ಏನು ಯೋಚಿಸಬಹುದು, ಅವರು ನನ್ನ ಬಗ್ಗೆ ಏನು ಮಾತಾಡಬಹುದು, ಒಂದು ವೇಳೆ ಅವರು ನನ್ನ ಮೇಲೆ ತಮಾಷೆ ಮಾಡಿ ನಕ್ಕು ಅಪಮಾನ ಮಾಡಿದರೆ ಏನು ಮಾಡೋದು? ಈ ಯೋಚನೆಗಳು ಒಂದು ವೇಳೆ ನಿಮ್ಮನ್ನು ನಿಲ್ಲಿಸಿದ್ರೆ ನಿಮ್ಮಲ್ಲಿರುವ ಭಯದ ಸೈಕಲನ್ನು ಬ್ರೇಕ್ ಮಾಡಿ. ನೀವು ಒಂದು ಪ್ಯಾಟರ್ನನ್ನು ಫಾಲೋ ಮಾಡ್ತಾ ಇದ್ದೀರಾ. ಪ್ರತಿದಿನ ಅದೇ ಜನ, ಅದೇ ಗೆಳೆಯರು, ಅದೇ ಅಂಗಡಿ, ಅದೇ ಅಭ್ಯಾಸಗಳು ನಿಮ್ಮ ಕಂಫರ್ಟ್ ಝೋನ್ ಆಗಿದೆ. ನಿಮ್ಮ ಬೆಳವಣಿಗೆ ಯಾವಾಗಲೂ ಕಂಫರ್ಟ್ ಝೋನ್ನಿಂದ ಹೊರಗೆ ಇರುತ್ತದೆ. ಅದಕ್ಕೋಸ್ಕರ ಮುಂಚೆ ಎಲ್ಲಿಗೆ ಸ್ನೇಹಿತರೊಂದಿಗೆ ಹೋಗ್ತಿದ್ರೋ ಅಲ್ಲಿಗೆ ಈಗ ಒಬ್ಬರೇ ಹೋಗಿ. ಮಾರ್ಕೆಟಿಗೆ ಹೋಗಬೇಕಾದರೆ ಬೇರೆಯವರನ್ನು ಕಳಿಸಬೇಡಿ, ನೀವೇ ಹೋಗಿ. ಯಾವುದಾದರೂ ಪಬ್ಲಿಕ್ ಜಾಗಕ್ಕೆ ಹೋಗಿ ನಿಮ್ಮನ್ನು ನೀವೇ ಒಬ್ಸರ್ವ್ ಮಾಡಿ, ನಿಮ್ಮ ಭಯವನ್ನು ಗುರುತಿಸಿ ಮತ್ತು ಚಿಕ್ಕ ಚಿಕ್ಕ ಎಕ್ಸ್ಪರಿಮೆಂಟ್ ಮಾಡಿ. ಇದೆಲ್ಲ ಯಾಕೆ ಅಂದ್ಕೊಂಡ್ರ? ಭಯ ಯಾವಾಗಲೂ ತನ್ನಷ್ಟಕ್ಕೆ ಹೋಗುವುದಿಲ್ಲ. ನೀವು ತೆಗೆದುಕೊಳ್ಳೋ ಚಿಕ್ಕ ಚಿಕ್ಕ ಆ್ಯಕ್ಷನ್ನಿಂದ ಭಯ ಹೋಗುತ್ತದೆ. ಒಂದು ವೇಳೆ ನಿಮಗೆ ಯಾವುದಾದ್ರೂ ಕೆಲಸ ಮಾಡಲು ಭಯ ಆಗ್ತಾ ಇದ್ದರೆ ಅದೇ ಕೆಲಸವನ್ನು ಪುನಃ ಪುನಃ ಮಾಡೋದ್ರಿಂದ ನಿಮ್ಮ ಆತ್ಮವಿಶ್ವಾಸ ಬೆಳೆಯುತ್ತಾ ಹೋಗುತ್ತದೆ. ಈ ಥರದ ಎಕ್ಸ್ಪರಿಮೆಂಟ್ಗಳನ್ನು ದಯವಿಟ್ಟು ಪದೇ ಪದೇ ಮಾಡಿ. ಏನೂ ಮಾಡದೆ ಸುಮ್ಮನೆ ಕೂತ್ರೆ ನಿಮ್ಮ ನಾಚಿಕೆ ಸ್ವಭಾವ, ಆತ್ಮವಿಶ್ವಾಸದ ಕೊರತೆ ಹೋಗುವುದಿಲ್ಲ. ಒಂದು ವೇಳೆ ನೀವು ಈ ಸಮಸ್ಯೆಯಿಂದ ಹೊರಗೆ ಬರಬೇಕು ಅಂದ್ಕೊಂಡ್ರೆ ಸಣ್ಣ ಸಣ್ಣ ಸ್ಟೆಪ್ಸ್ಗಳನ್ನು ತೆಗೆದುಕೊಳ್ಳುವುದು ತುಂಬ ಅವಶ್ಯಕ.
ಇನ್ನು ಸೆಕೆಂಡ್ ಸ್ಟೆಪ್ ಏನಂದ್ರೆ, ಬಿಲೀವ್ ಇನ್ your self. ಅಂದರೆ ನಿಮ್ಮ ಬಗ್ಗೆ ನೀವು ನಂಬಿಕೆ ಇಡಿ. ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಯಾರು ನಿಮ್ಮನ್ನ ನಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ನೀವು ನಿಮ್ಮನ್ನ ದಯವಿಟ್ಟು ನಂಬಿ. ಯಾಕೆಂದರೆ ನಿಮ್ಮ ಶಕ್ತಿ ಇರೋದು ನಿಮ್ಮ ಆತ್ಮವಿಶ್ವಾಸದಲ್ಲಿ. ಇನ್ನು ಥರ್ಡ್ ಸ್ಟೆಪ್ ಏನಂದ್ರೆ, ಸ್ಟಾಪ್ ಓವರ್ ಥಿಂಕಿಂಗ್. ಅಂದರೆ ಅತಿಯಾಗಿ ಯೋಚಿಸುವುದನ್ನು ಬಿಡಿ. ಅದು ಕೂಡ ನೆಗೆಟಿವ್ ಆಗಿ ದಯವಿಟ್ಟು ಯೋಚಿಸಬೇಡಿ. ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಷಯಗಳಿಗೆ ಲೆಕ್ಕಕ್ಕಿಂತ ಜಾಸ್ತಿ ಯೋಚನೆ ಮಾಡೋದು ನಿಮ್ಮ ಭಯ ಮತ್ತು ನಾಚಿಕೆ ಸ್ವಭಾವಕ್ಕೆ ಅತಿ ದೊಡ್ಡ ಕಾರಣ. ಯಾರೋ ಒಬ್ಬರು ನಿಮಗೆ ಸಿಗಬೇಕು ಅಂತ ಅನ್ಕೋತಾರೆ, ಆದರೆ ನೀವು ಇಲ್ಲ ಅಂತ ಹೇಳ್ತೀರಿ. ಯಾಕಂದರೆ ನಿಮ್ಮ ತಲೆಯಲ್ಲಿ ಸಾವಿರಾರು ಅನಗತ್ಯ ಪ್ರಶ್ನೆಗಳು ಓಡಾಡ್ತಾ ಇರ್ತದೆ. ನಾನು ಅವರನ್ನು ಹೇಗೆ ಸಿಗಲಿ, ಏನು ಮಾತಾಡಲಿ, ಒಂದು ವೇಳೆ ಅವರು ನನ್ನ ಬಗ್ಗೆ ತಪ್ಪಾಗಿ ಯೋಚನೆ ಮಾಡಿದರೆ ಏನು ಮಾಡೋದು? ಇದನ್ನು ಯೋಚಿಸಿ ಯೋಚಿಸಿ ನೀವು ನಿಮ್ಮದೇ ಭಯದ ಜಾಲದಲ್ಲಿ ಸಿಕ್ಕಾಕೊಳ್ತೀರಾ. ಶಾಲೆಗೆ ಹೋಗುವ ಮಕ್ಕಳನ್ನೇ ನೋಡಿ, ತುಂಬ ಮಕ್ಕಳು ಶಿಕ್ಷಕರಲ್ಲಿ ಪ್ರಶ್ನೆಯನ್ನೇ ಕೇಳುವುದಿಲ್ಲ. ಯಾಕೆಂದರೆ ಅವರ ಮನಸ್ಸಿನಲ್ಲಿ ಒಂದು ಭಯ ಕುಳಿತಿರುತ್ತದೆ. ಅದೇನೆಂದರೆ, ಒಂದು ವೇಳೆ ನನ್ನ ಪ್ರಶ್ನೆ ತಪ್ಪಾಗಿದ್ದರೆ ಎಲ್ಲರೂ ನನ್ನನ್ನು ನೋಡಿ ನಗಬಹುದು, ನನ್ನನ್ನು ತಮಾಷೆಯಾಗಿ ಕ್ಲಾಸ್ನಲ್ಲಿರುವವರು ನೋಡಬಹುದು. ಈ ಭಯ ಬರೀ ಅವರ ಪ್ರಶ್ನೆಯನ್ನಷ್ಟೇ ನಿಲ್ಲಿಸಲ್ಲ, ಬದಲಾಗಿ ನಿಧಾನವಾಗಿ ಅವರ ಕಾನ್ಫಿಡೆನ್ಸ್ ಕೂಡ ಕಮ್ಮಿ ಮಾಡುತ್ತೆ. ಇನ್ನು ಕೆಲವರು ಬೇರೆಯವರ ಹತ್ತಿರ ಸಹಾಯ ಕೇಳಲು ಕೂಡ ಹಿಂಜರಿತಾರೆ. ಯಾಕಂದರೆ ನಾನೇನಾದರೂ ಸಹಾಯ ಕೇಳಿದರೆ ಅವರು ನನ್ನ ಬಗ್ಗೆ ಏನಂದ್ಕೊಳ್ತಾರೆ ಅನ್ನೋ ಭಯ ಅವರಲ್ಲಿ ಇರುತ್ತೆ. ಇಂಥ ವಿಷಯ ಕೇಳುವಾಗ ನನಗೆ ನಗು ಬರುತ್ತೆ. ಯಾಕಂದರೆ ಒಂದು ವೇಳೆ ಯಾರಾದರೂ ನಿಮಗೆ ಸಹಾಯ ಮಾಡುವುದಿಲ್ಲ ಅಂತ ಹೇಳಿದರೆ ಜಾಸ್ತಿ ಅಂದರೆ ಏನಾಗತ್ತೆ? ನೀವು ಸತ್ತೋಗ್ತೀರಾ? ಇಲ್ಲ ತಾನೇ?
ಸ್ವಲ್ಪ ಹೊತ್ತು ಬೇಜಾರಾಗತ್ತೆ, ಆಮೇಲೆ ಅದೇ ಬೇಜಾರು ಒಳಗಿಂದ ನಿಮ್ಮನ್ನ ಸ್ಟ್ರಾಂಗ್ ಆದ ವ್ಯಕ್ತಿಯನ್ನಾಗಿ ಬದಲು ಮಾಡುತ್ತೆ. ಒಂದು ವೇಳೆ ಪ್ರತಿ ಸಲ ರಿಜೆಕ್ಷನ್ನಿಂದ ನೀವು ಹೆದರಿದ್ರೆ ಯಾವತ್ತೂ ಬದುಕಿನಲ್ಲಿ ಮುಂದೆ ಬರಲು ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಿಮ್ಮನ್ನು ನೀವು ಆದಷ್ಟು ಓವರ್ ಥಿಂಕಿಂಗ್ನಿಂದ ದೂರ ಇಡಿ. ಓವರ್ ಥಿಂಕಿಂಗ್ ಮಾಡೋದೇ ಆದರೆ ನಿಮ್ಮ ಭವಿಷ್ಯದ ಬಗ್ಗೆ ಓವರ್ ಥಿಂಕಿಂಗ್ ಮಾಡಿ. ಒಂದು ಕೆಲಸನ ನೀವು ಮಾಡ್ತಾ ಇರೋದಾದರೆ ಅದನ್ನು ಇನ್ನೂ ಹೇಗೆ ಡಿಫ್ರೆಂಟಾಗಿ ಮಾಡೋದು ಅಂತ ಓವರ್ ಥಿಂಕಿಂಗ್ ಮಾಡಿ. ನಿಮ್ಮ ಹತ್ರ ಇರೋ ದುಡ್ಡನ್ನು ಎಲ್ಲಿ ಇನ್ವೆಸ್ಟ್ ಮಾಡೋದು ಅಂತಹ ವಿಷಯದ ಬಗ್ಗೆ ಓವರ್ ಥಿಂಕಿಂಗ್ ಮಾಡಿ. ಇಂಥ ವಿಷಯದ ಬಗ್ಗೆ ಯೋಚನೆ ಮಾಡಿದರೆ ನಿಮ್ಮ ಬ್ರೈನ್ ನಿಮಗೆ ಹೊಸ ಐಡಿಯಾ ಕೊಡುತ್ತೆ. ನಿಮ್ಮ ಯೋಚನೆ ಆಗ ಪಾಸಿಟಿವ್ ಡೈರೆಕ್ಷನ್ ಕಡೆಗೆ ಹೋಗುತ್ತೆ. ನಿಮ್ಮ ಬದುಕಿನಲ್ಲಿ ನಿಮ್ಮನ್ನು ಲೆವೆಲಪ್ ಮಾಡೋ ವಿಷಯದ ಕಡೆಗೆ ನಿಮ್ಮ ತಲೆಯನ್ನು ಓಡಿಸಿ.
ಇನ್ನು ನಾಲ್ಕನೇ ಪಾಯಿಂಟ್ ಏನಂದರೆ,
Don't compare yourself to others. ನಿಮ್ಮನ್ನು ನೀವು ಬೇರೆಯವರಿಗೆ ದಯವಿಟ್ಟು ಹೋಲಿಸಬೇಡಿ. ಕಂಪ್ಯಾರಿಸನ್ ಅನ್ನೋದು ಒಂದು ಸ್ಲೋ ಪಾಯ್ಸನ್ ಇದ್ದ ಹಾಗೆ. ಅದು ನಿಮ್ಮ ಆತ್ಮವಿಶ್ವಾಸವನ್ನು ನಿಧಾನವಾಗಿ ಸಾಯಿಸತ್ತೆ. ತುಂಬ ಜನಕ್ಕೆ ಒಂದು ಭಯ ಇರುತ್ತೆ, ಅವರು ನನಗಿಂತ ಜಾಸ್ತಿ ಚೆನ್ನಾಗಿದ್ದಾರೆ, ಅವರು ನನಗಿಂತ ಜಾಸ್ತಿ ಇಂಟೆಲಿಜೆಂಟ್ ಆಗಿದ್ದಾರೆ, ಅವರು ನನಗಿಂತ ಜಾಸ್ತಿ ದುಡಿತಾ ಇದ್ದಾರೆ. ಹೀಗೆ ಬೇರೆ ಬೇರೆ ವಿಷಯದಲ್ಲಿ ಕೆಲವರು ಜನರ ಜೊತೆ ಅವರನ್ನು ಅವರು ಕಂಪೇರ್ ಮಾಡ್ಕೊಳ್ತಾ ಇರ್ತಾರೆ. ಇದರಿಂದ ಇವರು ಜನರನ್ನ ಮೀಟ್ ಮಾಡೋಕೆ ಹೆದರ್ತಾರೆ, ಹಾಗೆ ಮಾತಾಡೋದನ್ನು ಕೂಡ ಅವಾಯ್ಡ್ ಮಾಡ್ತಾರೆ. ಆದರೆ ನಿಜ ಏನಂದ್ರೆ ಈ ಭಯ ಅವರ ಹೊರಗೆ ಇರಲ್ಲ, ಅವರ ಮನಸ್ಸಿನ ಒಳಗೆ ಇರತ್ತೆ. ಪ್ರತಿಯೊಬ್ಬರ ಜೀವನ ಬೇರೆ ಬೇರೆ ಆಗಿರತ್ತೆ, ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಪರಿಸ್ಥಿತಿ ಇರುತ್ತೆ, ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಅವಕಾಶಗಳು ಸಿಕ್ಕಿರತ್ತೆ, ಪ್ರತಿಯೊಬ್ಬರು ಬಂದ ಹಾದಿ ಬೇರೆ ಬೇರೆ ಆಗಿರತ್ತೆ.
ಯಾರಿಗೋ ಕಮ್ಮಿ ವಯಸ್ಸಿನಲ್ಲೇ ಸಕ್ಸಸ್ ಸಿಕ್ಕಿರತ್ತೆ, ಇನ್ಯಾರಿಗೋ ತುಂಬ ಲೇಟಾಗಿ ಸಕ್ಸಸ್ ಸಿಕ್ಕಿರತ್ತೆ. ಇದರ ಅರ್ಥ ನೀವು ಹಿಂದೆ ಇದ್ದೀರಾ ಅಂತ ಅಲ್ಲ. ಲೈಫ್ ಅಂದರೆ ಎಲ್ಲರೂ ಒಂದೇ ಟ್ರ್ಯಾಕ್ನಲ್ಲಿ ಓಡುವ ರೇಸ್ ಅಲ್ಲ. ಇದು ನಿಮ್ಮ ಸ್ವಂತ ಜರ್ನಿ. ಅದಕ್ಕೋಸ್ಕರ ಈ ಜರ್ನಿಯನ್ನು ತುಂಬ ಯುನೀಕ್ ಆಗಿ ಮಾಡಿ. ಬೇರೆಯವರನ್ನು ನೋಡಿ ನಿಮ್ಮನ್ನು ಅವರ ಜೊತೆ ಕಂಪೇರ್ ಮಾಡೋದನ್ನು ಮೊದಲು ಬಿಡಿ ಮತ್ತು ಅವರಿಂದ ಏನಾದರೂ ಕಲಿಯಲು ಆದರೆ ಕಲಿಯುವುದನ್ನು ಯೋಚಿಸಿ. ಒಂದು ವೇಳೆ ಯಾರೋ ನಿಮಗಿಂತ ಬೆಟರ್ ಆಗಿದ್ದರೆ ಅವರನ್ನು ನೋಡಿ ಹೆದರೋ ಅವಶ್ಯಕತೆ ಇಲ್ಲ. ಅದಕ್ಕಿಂತ ಅವರಿಂದ ಇನ್ಸ್ಪಿರೇಷನ್ ತಗೊಳ್ಳಿ. ಹಾಗೆ ಅವರನ್ನು ನೋಡಿ ಅವರು ಹೇಗೆ ಅಚೀವ್ ಮಾಡಿದ್ರು, ಏನೇನು ಕಲ್ತರು, ಏನೇನು ತಪ್ಪು ಮಾಡಿದ್ರು ಅನ್ನೋದನ್ನು ನೀವು ಕೂಡ ಕಲೀರಿ. ಅದು 5 ವರ್ಷದ ಮಗು ಆಗಿರಲಿ, ಇಲ್ಲ 50 ವರ್ಷದ ಮುದುಕ ಆಗಿರಲಿ, ಪ್ರತಿಯೊಬ್ಬರ ಹತ್ರನೂ ಕಲಿಯೋದು ಏನೋ ಒಂದು ಇರುತ್ತೆ. ನೀವು ಮಾತ್ರ ಕಲಿಯಲು ದಯವಿಟ್ಟು ನಾಚಿಕೆ ಪಡಬೇಡಿ. ನಾನು ಒಂದು ವೇಳೆ ಚಿಕ್ಕ ಮಕ್ಕಳಿಂದ ಏನಾದರೂ ಕಲ್ತ್ರೆ ಜನ ನನ್ನ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅಂದ್ಕೊಂಡು ಇಟ್ಟ ಹೆಜ್ಜೆ ಹಿಂದಿಡಬೇಡಿ. ಒಂದು ಮಾತು ಹೇಳ್ತೀನಿ, ನೆನಪಿಡಿ. ನೀವು ನಿಮ್ಮ ಬಗ್ಗೆ ಯೋಚಿಸುವಷ್ಟು ಜನರು ನಿಮ್ಮ ಬಗ್ಗೆ ಯೋಚಿಸಲ್ಲ. ನಿಮ್ಮ ಭಯವನ್ನು ಎದುರಿಸಿ, ಹಾಗೆ ನಿಮ್ಮನ್ನು ನೀವು ಬೇರೆಯವರ ಜೊತೆ ಕಂಪೇರ್ ಮಾಡೋದನ್ನು ಬಿಡಿ. ಪ್ರತಿ ಮನುಷ್ಯನನ್ನು ಒಂದು ಅವಕಾಶದ ಥರ ನೋಡಿ. ಅಂದರೆ ನಿಮಗೆ ಕಲಿಯಲು ಇರುವ ಒಂದು ಅವಕಾಶದ ಥರ. ಈ ಆ್ಯಟಿಟ್ಯೂಡ್ ನಿಮ್ಮನ್ನು ಬದುಕಿನಲ್ಲಿ ತುಂಬ ಮುಂದೆ ಕರೆದುಕೊಂಡು ಹೋಗುತ್ತೆ. ಇನ್ನು ನಾಲ್ಕನೇ ಪಾಯಿಂಟ್ ಏನಂದರೆ, increase your self confidence by yourself. ಅಂದರೆ ನಿಮ್ಮ ಆತ್ಮವಿಶ್ವಾಸವನ್ನು ನೀವೇ ಜಾಸ್ತಿ ಮಾಡಿಕೊಳ್ಳಿ. ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಹೆಚ್ಚು ಮಾಡುವ ಯಾವುದಾದರೂ ಆ್ಯಕ್ಟಿವಿಟಿ ಮಾಡಿ. ಒಂದು ವೇಳೆ ನಿಮ್ಮಲ್ಲಿ ಯಾವುದಾದರೂ ಟ್ಯಾಲೆಂಟ್ ಇದ್ದರೆ, ಫಾರ್ ಎಕ್ಸಾಂಪಲ್ ಡ್ಯಾನ್ಸ್ ಮಾಡೋದು, ಆ್ಯಕ್ಟಿಂಗ್ ಮಾಡೋದು, ಇಲ್ಲ ಪಬ್ಲಿಕ್ನಲ್ಲಿ ಮಾತಾಡೋದು, ಆದರೆ ನೀವು ಭಯದಿಂದ ಅದನ್ನು ಮಾಡ್ತಾ ಇಲ್ಲ ಅಂದರೆ ಇದು ಆ ಭಯವನ್ನು ಓಡಿಸುವ ಸರಿಯಾದ ಸಮಯ ಅಂದ್ಕೊಂಡು ಇವತ್ತೇ ಶುರು ಮಾಡಿ.
ಹೀಗೆ ಥಿಂಕ್ ಮಾಡಿ. ನಿಮಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ, ಆದರೆ ಸ್ಟೇಜ್ ಮೇಲೆ ಜನಗಳ ಮುಂದೆ ಡ್ಯಾನ್ಸ್ ಮಾಡುವಾಗ ನಿಮ್ಮ ಕೈಕಾಲು ನಡುಗುತ್ತೆ. ಇಂಥ ಟೈಮಲ್ಲಿ ಮೊದಲು ಒಬ್ಬರೇ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡಿ. ನಿಮ್ಮ ರೂಮಿನಲ್ಲಿ ಮ್ಯೂಸಿಕ್ ಆನ್ ಮಾಡಿ, ಕನ್ನಡಿ ಮುಂದೆ ನಿಮ್ಮನ್ನು ನೀವೇ ನೋಡಿ, ನಿಮ್ಮ ಬಾಡಿನ ಫ್ರೀ ಬಿಡಿ, ಹಾಗೆ ಕುಣೀರಿ. ಒಂದು ಸಲ ನೀವು ನಿಮ್ಮ ಮುಂದೆ ಕಂಫರ್ಟೇಬಲ್ ಆಗಿ ಕಾಣಿಸಿದ್ರೆ ಪಬ್ಲಿಕ್ ಮುಂದೆನೂ ಡ್ಯಾನ್ಸ್ ಮಾಡುವಾಗ ಕಾನ್ಫಿಡೆನ್ಸ್ ಆಟೋಮೆಟಿಕ್ ಆಗಿ ಬರುತ್ತೆ. ಯಾವುದಾದರೂ ಕಾಲೇಜ್ ಪಾರ್ಟಿ, ಪಬ್ಲಿಕ್ ಫಂಕ್ಷನ್ ಇಲ್ಲ ಯಾವುದಾದರೂ ಚಿಕ್ಕ ಸ್ಟೇಜ್ನಲ್ಲಿ ಕುಣಿಯಲು ಅವಕಾಶ ಸಿಕ್ಕರೆ ಅಂಥ ಅವಕಾಶ ಬಿಡಬೇಡಿ. ಭಯ ಇದ್ರೂ ಕೂಡ ನೀವು ತೆಗೊಳ್ಳೋ ಹೆಜ್ಜೆ ಕಾನ್ಫಿಡೆನ್ಸ್ನ ಮೊದಲ ಹೆಜ್ಜೆ ಆಗಿರತ್ತೆ. ಇದೇ ಥರ ಜನರ ಮುಂದೆ ಮಾತಾಡೋದು ನಿಮ್ಮ ಪ್ಯಾಷನ್ ಆಗಿದ್ದರೆ, ಒಂದು ವೇಳೆ ಭಯ ಮತ್ತು ಆತ್ಮವಿಶ್ವಾಸದ ಕೊರತೆ ನಿಮ್ಮನ್ನು ಆವರಿಸಿದರೆ, ಮೊದಲ ಹೆಜ್ಜೆ ಕ್ಯಾಮರಾದ ಮುಂದೆ ಮಾತಾಡುವುದರಿಂದ ಶುರು ಮಾಡಿ. ಮೊಬೈಲ್ ಕ್ಯಾಮರಾ ಮುಂದೆ ಕೂಡ ನೀವು ವಿಡಿಯೋ ಮಾಡಬಹುದು. ಆಮೇಲೆ ಅದೇ ವಿಡಿಯೋಗಳನ್ನು ನೋಡಿ ನಿಮ್ಮ ತಪ್ಪುಗಳನ್ನು ನೀವು ಗುರುತಿಸಿ ಅದನ್ನು ಸರಿಪಡಿಸಿಕೊಳ್ಳಿ. ಆಮೇಲೆ ಪುನಃ ರೆಕಾರ್ಡ್ ಮಾಡಿ. ಹೀಗೆ ಕಂಟಿನ್ಯೂಯಸ್ ಆಗಿ ಮಾಡಿ. ಈ ಅಭ್ಯಾಸಗಳೇ ನಿಮ್ಮನ್ನು ನಿಧಾನವಾಗಿ ಡಿಫ್ರೆಂಟ್ ಆದ ಹಾಗೆ ಕಾನ್ಫಿಡೆಂಟ್ ಆದ ಪಬ್ಲಿಕ್ ಸ್ಪೀಕರ್ ಆಗಿ ಬದಲಾಯಿಸುತ್ತೆ. ನೆನಪಿಡಿ, ಕಾನ್ಫಿಡೆನ್ಸ್ ಯಾವುದೇ ಅಂಗಡಿಯಲ್ಲಿ ಸಿಗಲ್ಲ. ಇದು ಪರಿಶ್ರಮ ಮತ್ತು ಪ್ರಾಕ್ಟೀಸ್ನಿಂದ ಮಾತ್ರ ಸಿಗತ್ತೆ. ಯಾವುದೇ ಕೆಲಸ ಒಂದು ದಿನದಲ್ಲಿ ಪರ್ಫೆಕ್ಟ್ ಆಗಲ್ಲ. "Practice makes the man perfect" ಅನ್ನೋ ಮಾತು ಬರೀ ಮಾತಲ್ಲ, ಇದು ಸತ್ಯ ಕೂಡ. ಎಷ್ಟು ಸಲ ನೀವು ನಿಮ್ಮ ಸ್ಕಿಲ್ ಮೇಲೆ ಕೆಲಸ ಮಾಡ್ತೀರಾ, ಅಷ್ಟು ಸಲ ನೀವು ಭಯ ಇದ್ದರೂ ಆ ಕೆಲಸದಲ್ಲಿ ಸಕ್ಸಸ್ ಪಡಿತೀರಾ. ನಿಮ್ಮ ಕಂಫರ್ಟ್ ಝೋನ್ನಿಂದ ನೀವು ಹೊರಗೆ ಬಂದಾಗಲೇ ನಿಮ್ಮ ಬೆಳವಣಿಗೆ ಶುರು ಆಗೋದು.
ಅದಕ್ಕೋಸ್ಕರ ಯಾವುದೇ ಕೆಲಸವನ್ನ ನಾಳೆ ಅನ್ನೋದಕ್ಕಿಂತ ಇವತ್ತೇ ಶುರು ಮಾಡಿ. ಬೇಕಾದರೆ ನೀವೊಬ್ಬರೇ ಸರಿ, ಆದರೆ ಮೊದಲ ಹೆಜ್ಜೆಯನ್ನು ಇಡಲು ಇವತ್ತೇ ಶುರು ಮಾಡಿ. ಇನ್ನು ಐದನೇ ಪಾಯಿಂಟ್ ಏನಂದರೆ, ಆಲ್ವೇಸ್ ಥಿಂಕ್ ಪಾಸಿಟಿವ್ಲಿ, ಅಂದರೆ ಯಾವಾಗಲೂ ಸಕಾರಾತ್ಮಕವಾಗಿ ಯೋಚಿಸಿ. ಯೋಚನೆ ಬದಲಾದರೆ ಜೀವನ ಬದಲಾಗುತ್ತೆ. ಚಿಕ್ಕ ಚಿಕ್ಕ ವಿಷಯದಲ್ಲಿ ನೆಗೆಟಿವ್ ಆಗಿ ಥಿಂಕ್ ಮಾಡುವುದು ಇದೇ ನಿಮ್ಮ ಮನಸ್ಸಿನ ಎಲ್ಲಕ್ಕಿಂತ ದೊಡ್ಡ ಡೇಂಜರಸ್ ಹ್ಯಾಬಿಟ್ಗಳಲ್ಲಿ ಒಂದು. ಯಾಕೆಂದರೆ ನಿಮ್ಮ ಬ್ರೇನ್ ಒಂದು ಕಂಟ್ರೋಲಿಂಗ್ ಸೆಂಟರ್ ಇದ್ದ ಹಾಗೆ. ನಿಮ್ಮ ಬ್ರೇನ್ನಿಂದನೇ ನಿಮ್ಮ ಬಾಡಿ ಬಿಹೇವಿಯರ್ ನಡೆಯೋದು. ಆದ ಕಾರಣ ನೀವು ನಿಮ್ಮ ಬ್ರೇನ್ನಲ್ಲಿ ಭಯ ಹುಟ್ಟು ಹಾಕಿದರೆ ಔಟ್ಪುಟ್ ಕೂಡ ನಿಮ್ಮ ಜೀವನದಲ್ಲಿ ಸೋಲಾಗೇ ಬರುತ್ತೆ. ಅದಕ್ಕಿಂತ ನಿಮ್ಮ ಬ್ರೇನ್ನಲ್ಲಿ ಯಾವಾಗಲೂ ಪಾಸಿಟಿವ್ ಯೋಚನೆಗಳನ್ನೇ ನೀವು ತುಂಬಿ. ನೀವು ಯಾರಾದರೂ ಹೊಸ ವ್ಯಕ್ತಿಯನ್ನ ಭೇಟಿ ಮಾಡೋದಿರಬಹುದು, ಇಂಟರ್ವ್ಯೂ ಆಗಿರಬಹುದು, ಕ್ಲೈಂಟ್ ಮೀಟಿಂಗ್ ಆಗಿರಬಹುದು, ಆಫೀಸ್ ಕೆಲಸ ಆಗಿರಬಹುದು, ಬಿಸ್ನೆಸ್ ಕೆಲಸ ಆಗಿರಬಹುದು, ಯಾವುದೇ ಇರಲಿ, ಇಂತಹ ಜಾಗದಲ್ಲಿ ನಿಮಗೆ ಹೊಸ ಫ್ರೆಂಡ್ಶಿಪ್ ಆಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಇಲ್ಲಿ ನಿಮಗೆ ಎರಡು ಭಯ ಕಾಡಬಹುದು. ಮೊದಲನೇ ಭಯ ಏನಂದ್ರೆ, ನಾನು ಯಾರಿಗಾದ್ರೂ ಸಿಕ್ಕಿದಾಗ ಏನು ಮಾತಾಡಲಿ? ಎರಡನೇ ಭಯ ಏನಂದ್ರೆ, ಅವರು ನನ್ನನ್ನು ರಿಜೆಕ್ಟ್ ಮಾಡಿದ್ರೆ ನಾನು ಏನು ಮಾಡಲಿ? ಪ್ರತಿ ಸಲ ನಿಮಗೆ ಭಯ ಮತ್ತು ನೆಗೆಟಿವ್ ಯೋಚನೆ ಬಂದರೆ ಆ ನೆಗೆಟಿವ್ ಯೋಚನೆಯನ್ನ ಪಾಸಿಟಿವ್ ಯೋಚನೆಯಾಗಿ ಬದಲಾಯಿಸಿ. ಪ್ರತಿ ಸಿಚುವೇಶನ್ನಲ್ಲೂ ಪಾಸಿಟಿವ್ ಪಾಯಿಂಟ್ ಹುಡುಕೋದನ್ನ ಕಲೀರಿ. ಪ್ರತಿ ಸಲ ನೀವು ಪಾಸಿಟಿವ್ ಆಗಿ ಯೋಚಿಸಿದ್ರೆ ನಿಮ್ಮ ಮೈಂಡ್ ಆಕ್ಷನ್ ಮೋಡ್ಗೆ ಬರುತ್ತೆ, ರಿಯಾಕ್ಷನ್ ಮೋಡ್ಗೆ ಅಲ್ಲ. ಪ್ರತಿ ಸಮಸ್ಯೆ ಬಗೆಹರಿಯಬೇಕಾದ್ರೆ ಆಕ್ಷನ್ ಮುಖ್ಯ, ರಿಯಾಕ್ಷನ್ ಅಲ್ಲ. ಇದೇ ಮೈಂಡ್ಸೆಟ್ ನಿಮ್ಮನ್ನು ಕಾನ್ಫಿಡೆಂಟ್ ಮತ್ತು ಆಕ್ಷನ್ ಓರಿಯೆಂಟೆಡ್ ಮನುಷ್ಯನಾಗಿ ಬದಲಾಯಿಸುತ್ತೆ. ಸ್ನೇಹಿತರೆ, ನೆನಪಿಡಿ, ನಿಮ್ಮ ವಿಚಾರ ಹೇಗಿರುತ್ತೋ ಹಾಗೆ ನಿಮ್ಮ ಕೆಲಸ ಮತ್ತು ವ್ಯಕ್ತಿತ್ವ ಇರುತ್ತೆ. ಹಾಗೆ ನಿಮ್ಮ ಕೆಲಸ ಮತ್ತು ವ್ಯಕ್ತಿತ್ವ ಹೇಗಿರುತ್ತೋ ಹಾಗೆ ನಿಮ್ಮ ಜೀವನ ಕೂಡ ಇರುತ್ತೆ ಅಂತ ಹೇಳಿ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ಒನ್ ಲೈಫ್ ಕನ್ನಡ ಚಾನಲ್ನಲ್ಲಿ ಬರುವ ಕಂಟೆಂಟ್ ಇಷ್ಟ ಆದರೆ ನಮ್ಮ ಒನ್ ಲೈಫ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದ.